ಕಾಣಿರೋ ಎಂಬುದು ಬೇರಿಲ್ಲ ಕಾಣಿರೋ ದೇವಲೋಕ ಮರ್ತ್ಯಲೋಕ, ದೇವಲೋಕ ಮರ್ತ್ಯಲೋಕ. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಸತ್ಯವ ನುಡಿ ಸಲಹು ಕೂಡಲ ಸಂಗಮ ದೇವ, ಸಲಹು ಕೂಡಲ ಸಂಗಮ ದೇವ, ಸಲಹು ಕೂಡಲ ಸಂಗಮ ದೇವ, ಸಲಹು ಕೂಡಲ ಸಂಗಮ ದೇವ. ನರವಿಂದ್ಯದೊಳಗೆನ್ನ ಹುಲುಗಿಳಿಯ ಮಾಡಿ, ನರವಿಂದ್ಯದೊಳಗೆನ್ನ ಹುಲುಗಿಳಿಯ ಮಾಡಿ, ಸಲಹುತ್ತ ಶಿವ ಶಿವ ಎಂದೋದಿಸಯ್ಯ, ಸಲಹುತ್ತ ಶಿವ ಶಿವ ಎಂದೋದಿಸಯ್ಯ. ನರವಿಂದ್ಯದೊಳಗೆನ್ನ ಹುಲುಗಿಳಿಯ ಮಾಡಿ, ನರವಿಂದ್ಯದೊಳಗೆನ್ನ ಹುಲುಗಿಳಿಯ ಮಾಡಿ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ.
ಜ್ಞಾನದ ಬಲದಿಂದ ಜ್ಞಾನದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ತಮಂದದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರನು ಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ, ಎನ್ನ ಭವದ ಕೇಡು ನೋಡಯ್ಯ. ಎನ್ನ ಆರಾಧ್ಯ ದೈವನಾಗಿರ್ತಕ್ಕಂಥ ಪರಮದಾಸೋಹಿ ಮಹಾತಪಸ್ವಿ ಲಿಂಗೈಕ್ಯ ಚಿತ್ತರಗಿ ಚಿಜ್ಯೋತಿ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳವರನ್ನ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಹಾಗೂ ಬಸವ ತತ್ವದ ಮಹಾದಂಡ ನಾಯಕರು, ಮಹಾಂತ ಜೋಳಿಗೆಯ ಹರಿಕಾರರು, ಶಿವಾನುಭವದ ಶಿವಶಿಲ್ಪಿಗಳು ಹಾಗೂ ಸಂಯಮ ಹಾಗೂ ಬಸವಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಲಿಂಗೈಕ್ಯ ಡಾಕ್ಟರ್ ವಿಜಯ ಮಹಾಂತ ಶಿವಯೋಗಿಗಳವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಹಾಗೂ ಈ ಒಂದು ವಚನಗೋಷ್ಠಿ ಕಾರ್ಯಕ್ರಮದ ಮಹಾಂತ ಬಳಗದ ವಚನಗೋಷ್ಠಿ ಎರಡನೇ ವರ್ಷದ ವಚನಗೋಷ್ಠಿ ವಾರ್ಷಿಕೋತ್ಸವದ ಕಾರ್ಯಕ್ರಮಕ್ಕೆ ನಮ್ಮ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಸಹನಾಮೂರ್ತಿಗಳು, ಕರುಣಾಮಯಿಗಳು, ಮಾತೃ ಹೃದಯಗಳು ಆಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಗುರುಮಹಾಂತ ಶ್ರೀಗಳವರ ಚರಣ ಕಮಲಗಳಿಗೆ ಅನಂತ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಹಾಗೂ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಬೇಕಾಗಿತ್ತು ಬಸವಲಿಂಗ ಶ್ರೀಗಳು ಮಹಾಂತ ತೀರ್ಥ ಶಿರೂರು ಇವರು ಕೂಡ ಇವತ್ತಿನ ದಿವಸ ಇದನ್ನು ನಾನು ಹೇಳಲೇಬೇಕಾಗ್ತದೆ. ತೋಂಟದಾರ್ಯ ಮಠದ ಶ್ರೀಗಳಿಂದ ತೀವ್ರವಾಗಿ ಫೋನ್ ಬಂದಾಗ ಬರಬೇಕು ನೀವು ಅಂತಂದಾಗ ನಮ್ಮ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಬಸವಲಿಂಗ ಶ್ರೀಗಳು ಹಾಗೂ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಗುರುಮಹಾಂತ ಶ್ರೀಗಳು ಸಂಜೆ 6 ಗಂಟೆಗೆ ಈ ಇಳಕಲದಿಂದ ಮತ್ತೆ ಬೆಂಗಳೂರಿಗೆ ಹೊರಟರು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅವರ ಅನುಪಸ್ಥಿತಿಯಲ್ಲೂ ಕೂಡ ಅವರನ್ನು ನೆನೆಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ನಾನು ಪ್ರಾರಂಭಿಸಬೇಕಂತೀನಿ. ಈ ಕಾರ್ಯಕ್ರಮದ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಅನುಭಾವಿಗಳಾಗಿರ್ತಕ್ಕಂಥ ಹಾಗೂ ಈ ಇಳಕಲ್ ನಗರದ ಪ್ರಖ್ಯಾತ ವ್ಯಾಪಾರಸ್ಥರು ಆಗಿರ್ತಕ್ಕಂಥ ಚಂದ್ರಶೇಖರ್ ಸೂಡಿ ಶರಣರು ವಹಿಸ್ಕೋಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತಿದ್ದೀನಿ. ಅವರು ವೇದಿಕೆ ಮೇಲೆ ಬಂದು ಈ ಒಂದು ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೋಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ಮಹಾಂತ ಬಳಗದ ವಚನಗೋಷ್ಠಿ ಎರಡನೇ ವಾರ್ಷಿಕೋತ್ಸವದ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ಹಿರಿಯ ಶರಣರಾಗಿರ್ತಕ್ಕಂಥ ಅನುಭಾವಿಗಳಾಗಿರ್ತಕ್ಕಂಥ ರುಮಾಲ ಸರ್ ಅವರು ವಹಿಸ್ಕೊಳ್ಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಶೇಖರಪ್ಪ ಮಾಸ್ತರ್ ರುಮಾಲ ಸರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಇನ್ನೋರ್ವ ಅತಿಥಿಗಳಾಗಿ ನಮ್ಮ ಮಹಾಂತ ಬಳಗದ ಅನುಭಾವಿಗಳು ಹಾಗೂ ಉಪನ್ಯಾಸಕರು ಆಗಿರ್ತಕ್ಕಂಥ ನನ್ನ ಪ್ರೀತಿಯ ಗುರುಗಳು ಆಗಿರ್ತಕ್ಕಂಥ ನಮ್ಮ ಕಕ್ಕಿಸ್ಗೇರಿ ಸರ್ ಅವರು ವಹಿಸ್ಕೊಳ್ಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ವೇದಿಕೆಯ ಮೇಲೆ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನಗೊಳ್ಳುತ್ತಿರುವ ನಮ್ಮ ಗುರಪ್ಪಣ್ಣ ಸಜ್ಜನವರಿಗೂ, ಶಂಕರಮ್ಮ ತಾಯಿಯವರಿಗೂ ಹಾಗೂ ಬಸಣ್ಣನವರಿಗೂ, ಅವರ ಧರ್ಮಪತ್ನಿಯವರಿಗೂ ಹಾಗೂ ನಮ್ಮ ಮಾರಾ ಸರ್ ಅವರು ಅವರ ಧರ್ಮಪತ್ನಿಯವರಿಗೂ ಹಾಗೂ ನಮ್ಮ ಸವಿತಾ ಮೇಡಮ್ ಅವರಿಗೂ ಎಲ್ಲರ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೂ ಇಲ್ಲಿ ನೆರವೇರಿರ್ತಕ್ಕಂಥ ಎಲ್ಲ ಮಹಂತ ಬಳಗದ ಶರಣು ತಂದೆ ತಾಯಿಗಳೇ ಹಾಗೂ ಸಹೋದರ ಸಹೋದರಿಯರಿಗೆ ಹಾಗೂ ನಮ್ಮ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮಸ್ಕರಿಸಿ ಈ ಒಂದು ಕಾರ್ಯಕ್ರಮವನ್ನು ನಾನು ವಚನ ಪ್ರಾರ್ಥನೆಯೊಂದಿಗೆ, ವಿಜಯ ಮಹಂತನ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸ್ತಾ ಇದ್ದೇನೆ. ವಿಜಯ ಮಹಂತನ ಪ್ರಾರ್ಥನೆಯ ಗೈಯುವಂತಹ ವಿದ್ಯಾರ್ಥಿನಿಯರು ಸ್ಫೂರ್ತಿ ಬೆಳಗಲ್, ನಾಗವೇಣಿ ಸರೋದೆ, ಅಕ್ಷತಾ ಮೈಲಿ, ಪ್ರತೀಕ್ಷಾ ಸರೋದೆ ಈ ವಿದ್ಯಾರ್ಥಿನಿಯರು ಬಂದು ಮಹಂತನ ಪ್ರಾರ್ಥನೆಯನ್ನು ಮಾಡಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಬೇಡುವೆನು ಗುರುದೇವ ಶ್ರೀ ವಿಜಯ ಮಹಾಂತೇಶ, ಬೇಡುವೆನು ಗುರುದೇವ ಶ್ರೀ ವಿಜಯ ಮಹಾಂತೇಶ.
ಹುಡುಗರು ಆ ಕಡೆ ನಿಂದಿರ್ಬೇಕು, ಕಾಣಂಗಿಲ್ಲ
ನೀಡೆ ಮಗೆ ತವ ಚರಣ, ನೀಡೆ ಮಗೆ ತವ ಚರಣ, ಚಿತ್ತರಗಿ ಜ್ಯೋತಿ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ ಅಂದ ಫಸ್ಟ್ ಕ್ಲಾಸ್ ಕಾಣತ್ತೆ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ವಾ ಇಲ್ಲ ಕನಸು ಬಾ, ನೀನು ಕನಸು ಬಾ.
ಬೇಡುವೆನು ಗುರುದೇವ ಶ್ರೀ ವಿಜಯ ಮಹಾಂತೇಶ, ಬೇಡುವೆನು ಗುರುದೇವ ಶ್ರೀ ವಿಜಯ ಮಹಾಂತೇಶ.
ನಾವು ಇಲ್ಲಿ ನಿಂದಿರ್ಬೇಕು, ಯಾವತ್ತು ಇಷ್ಟು ನಿಂದಿರ್ಬೇಕು, ಫುಲ್ಲು ಬಂದ್ಬಿಡ್ಬೇಕು. ಹಿಂಗೆ ಹೌದಲ್ಲ? ಹಿಂಗೆ
ಭವ ಭವ ದಿನ ಬಂದೆ ತವ ಸೇವೆಯನ ಬಂದೆ, ಭವ ಭವ ದಿನ ಬಂದೆ ತವ ಸೇವೆಯನ ಬಂದೆ.
ಹಿಂಗೆ ಇಲ್ಲ ಅಲ್ಲಿ ಕುಂತವ್ರು ಕಾಣಂಗಿಲ್ಲಲ್ಲ. ಹಾಂ, ಯಾವತ್ತಿಗೂ ಕ್ಯಾಮ್ರಾದವ್ರು ನಾವು ಹಿಂದಿರ್ಬೇಕು, ಮುಂದಿರಬಾರ್ದು. ಅಡ್ಜಸ್ಟ್ ಮಾಡ್ಕೊಳಕ್ಕೆ ಬರಲ್ಲ ನಿಮಗೆ ನಾವು ಮುಂದಿದ್ವಿ ಅಂದ್ರೆ ಯಾವತ್ತಿಗೂ ಹಿಂದಿರ್ಬೇಕು ನಾವು.
ನೀಡೆ ಮಗೆ ತವ ಚರಣ, ನೀಡೆ ಮಗೆ ತವ ಚರಣ, ಚಿತ್ತರಗಿ ಜ್ಯೋತಿ.
ಅವ್ರು ಸಮೀಪ ಬೇಕಾಗ್ತಾರೆ, ಏನು ಮಾಡ್ಬೇಕು, ಹಿಂಗೆ ಗಟ್ಟಿ ಹಿಡಿಬೇಕು, ಹಿಂಗೆ ಮಾಡ್ಕೋಬೇಕು, ಐತಿಲ್ಲ, ಗಟ್ಟಿ ಹಿಡಿಬೇಕು, ಅಲ್ಗಾಡ್ಸ್ಬಾರ್ದು ಕೈ.
ಬೇಡುವೆನು ಗುರುದೇವ ಶ್ರೀ ವಿಜಯ ಮಹಾಂತೇಶ, ಬೇಡುವೆನು ಗುರುದೇವ ಶ್ರೀ ವಿಜಯ ಮಹಾಂತೇಶ. ಯತಿ ಕುಲದ ತಿಲಕವನೇ ಸ್ತುತಿಸುವೆವು ನಾ ನಿಮಗೆ, ಯತಿ ಕುಲದ ತಿಲಕವನೇ ಸ್ತುತಿಸುವೆವು ನಾ ನಿಮಗೆ.
ಇವು ಮೊಬೈಲ್ನಾಗ ನೋಡೋಕೆ ಚಂದ, ಮನ್ಯಾಗ ಟಿವಿಯಾಗ ನೋಡ್ಬೇಕಂದ್ರೆ ಅಲ್ಲಿ ಹಿಡಿಬೇಕು.
ಸತತದಲ್ಲಿ ನೀ ನಮ್ಮ, ಸತತದಲ್ಲಿ ನೀ ನಮ್ಮ ಹೃದಯದಲ್ಲಿ ನೀ ನೆಲೆಸು. ಬೇಡುವೆನು ಗುರುದೇವ ಶ್ರೀ ವಿಜಯ ಮಹಾಂತೇಶ, ಬೇಡುವೆನು ಗುರುದೇವ ಶ್ರೀ ವಿಜಯ ಮಹಾಂತೇಶ. ಯತಿ ನೀನು ಮತಿ ನಾನು ಹಿತ ಪಿತನು ನೀನಯ್ಯ, ಯತಿ ನೀನು ಮತಿ ನಾನು ಹಿತ ಪಿತನು ನೀನಯ್ಯ. ಸತತದಲ್ಲಿ ನೀ ನಮ್ಮ, ಸತತದಲ್ಲಿ ನೀ ನಮ್ಮ ಹೃದಯದಲ್ಲಿ ನೀ ನೆಲೆಸು. ಬೇಡುವೆನು ಗುರುದೇವ ಶ್ರೀ ವಿಜಯ ಮಹಾಂತೇಶ ಬೇಡುವೆನು ಗುರುದೇವ ಶ್ರೀ ವಿಜಯ ಮಹಾಂತೇಶ. ನೀಡ ಮಗೆ ತವ ಚರಣ, ನೀಡ ಮಗೆ ತವ ಚರಣ, ಚಿತ್ತರಗಿ ಜ್ಯೋತಿ ಬೇಡುವೆನು ಗುರುದೇವ ಶ್ರೀ ವಿಜಯ ಮಹಾಂತೇಶ. ಬೇಡುವೆನು ಗುರುದೇವ ಶ್ರೀ ವಿಜಯ ಮಹಾಂತೇಶ, ಶ್ರೀ ವಿಜಯ ಮಹಾಂತೇಶ, ಶ್ರೀ ವಿಜಯ ಮಹಾಂತೇಶ.
ಸುಮಧುರವಾಗಿ ವಿಜಯ ಮಹಾಂತನ ಪ್ರಾರ್ಥನೆಯನ್ನು ಗೈದಿರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಶರಣು ಸಮರ್ಪಿಸುತ್ತಾ ಈ ಇದೇ ವಿದ್ಯಾರ್ಥಿನಿಯರಿಂದ ಈಗ ಈ ಕಾರ್ಯಕ್ರಮದ ಸ್ವಾಗತ ಗೀತೆ.
ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ, ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ. ಮಹಾಂತ ಬಳಗದ ಶರಣ ಬಂಧುಗಳಿಗೆ ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ, ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ. ಇಂದಿನ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದ, ಇಂದಿನ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಗುರು ಮಹಾಂತ ಶ್ರೀಗಳಿಗೆ ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ, ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ. ಮಹಾಂತ ಬಳಗದ ಶರಣ ಬಂಧುಗಳಿಗೆ ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ. ಇಂದಿನ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ, ಇಂದಿನ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ ಬಸವಲಿಂಗ ಶ್ರೀಗಳಿಗೆ ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ, ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ. ಮಹಾಂತ ಬಳಗದ ಶರಣ ಬಂಧುಗಳಿಗೆ ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ. ಇಂದಿನ ಈ ಸಮಾರಂಭದ ಅತಿಥಿ ಸ್ಥಾನ ವಹಿಸಿದ, ಇಂದಿನ ಈ ಸಮಾರಂಭದ ಅತಿಥಿ ಸ್ಥಾನ ವಹಿಸಿದ ಚಂದ್ರಶೇಖರ ಶರಣರಿಗೆ ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ, ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ. ಮಹಾಂತ ಬಳಗದ ಶರಣ ಬಂಧುಗಳಿಗೆ.
ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ, ಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ, ಸುಸ್ವಾಗತವು ನಿಮಗೆ.